ಸಾಮಾಜಿಕ ಜಾಲತಾಣದ ಸಹೋದರ ಸಹೋದರಿಯರೇ, ತಂದೆ ತಾಯಂದರೆ, ಬಂಧು ಭಗಿನಿಯರೇ, ಕಳೆದೆರಡು ವಾರದಿಂದ ಕರ್ನಾಟಕ ರಾಜ್ಯದ ವಿಧಾನಸೌಧದಲ್ಲಿ ವಿಶೇಷ ಅಧಿವೇಶನ ನಡೀತು. ಯಾಕೆ ಅಂತ ತಮಗೂ ಗೊತ್ತಿರ್ಬೋದು. ಮಹಾನರೇಗಾ, ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯ ಹೆಸರನ್ನು ಕೇಂದ್ರ ಸರ್ಕಾರ ಬದಲಾವಣೆ ಮಾಡಿದೆ ಅಂತೇಳಿ ಅದರ ಬಗ್ಗೆ ವಿಶೇಷ ಅಧಿವೇಶನವನ್ನು ಕರೆದ್ರು. ರಾಜ್ಯದ ಜನರ ತೆರಿಗೆ ಹಣ ದಿನದ ಭತ್ಯೆಯಾಗಿ, ಊಟೋಪಚಾರಕ್ಕೆ ಟಿ ಎ ಡಿ ಎ ಆಗಿ ಜನಪ್ರತಿನಿಧಿಗಳ ಖಾತೆಗೆ ಸೇರ್ಕೋತು ಅನ್ನೋದನ್ನು ಬಿಟ್ಟರೆ ಅಲ್ಲಿ ಚರ್ಚೆ ನಡೆದದ್ದನ್ನು ತಾವೆಲ್ಲರೂ ಗಮನಿಸಿದ್ದೀರಿ. ಒಬ್ರಿಗೊಬ್ಬರು ಅಸಂಬದ್ಧವಾಗಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು, ಒಬ್ಬರು ಆಡಳಿತ ಪಕ್ಷದ ಶಾಸಕರು ಹೇಳ್ತಾರೆ, ವಿರೋಧ ಪಕ್ಷದ ಶಾಸಕರ ನಿನ್ನ ಹೆಂಡ್ತಿ ನೀನು ತಹಸೀಲ್ದಾರ್ ಮಾಡಿಬಿಟ್ಟು ಲೂಟಿ ಹೊಡಿಕ್ ನಿಂತಿದ್ದೀಯ ಅಂತ ಅವ್ರು ಹೇಳ್ತಾರೆ. ರಾಗಿ ಕಳ್ಳ ಕೊಬ್ಬರಿ ಕಳ್ಳ ಅಂತ ರೇಗಿಸಿದ್ರು ಅದು ಕೇಳಿದೆ ಅಂತ ಅವ್ರು ಹೇಳ್ತಾರೆ. ಒಟ್ಟಿನಲ್ಲಿ ರಾಜಕೀಯ ಪಕ್ಷಗಳಲ್ಲಿ ಏನಾಗಿದೆ ಈಗ, ಜನಪ್ರತಿನಿಧಿಗಳು ಅಂದರೆ ಸುಮ್ಮನೆ ಟೈಮ್ ಪಾಸ್ ಗಿರಾಕಿಗಳು. ಹಿಂದೆ ಅಧಿವೇಶನ ನಡೀತಿತ್ತು ವಿಧಾನಸೌಧದಲ್ಲಿ ಅಂದರೆ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ, ಬಜೆಟ್ ಅಧಿವೇಶನ, ವಿಶೇಷ ಅಧಿವೇಶನ ಬೆಂಗಳೂರಲ್ಲಿ ನಡೀತದೆ ಅಂದರೆ ಕೆಲವೊಂದು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕದೇನೋ ಅಂತ ಜನ ಗಮನಿಸ್ತಿದ್ರು. ಈಗೇನಾಗದೆ ಎಲ್ಲೋ ಫಿಶ್ ಮಾರ್ಕೆಟಲ್ಲೋ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಕುಡಿದ್ಬಿಟ್ಟು ಬಾಯಿಗೆ ಬಂದಂಗೆ ತಿಕ್ವೆಲ್ಲ ಮಾತಾಡ್ತಾ ಇರ್ತಾರಲ್ಲ ಕುಡ್ದ್ಗ್ಯಾಂದಲ್ಲಿ, ಅವ್ರ ರೀತಿ ಚರ್ಚೆಗಳು ನಡೆದ್ವೆ ವಿನಃ ಒಂದು ರೂಪಾಯಿನ ಆದಾಯ ಏನು ಈ ರಾಜ್ಯದ ಜನಗಳಿಗೆ ಆಗಲಿಲ್ಲ. ಈ ರಾಜ್ಯದ ಜನಗಳ ತೆರಿಗೆ ಹಣ ಅಂತೂ ವ್ಯರ್ಥ ಆಯಿತು. ಜನಪ್ರತಿನಿಧಿಗಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಸ್ವತಂತ್ರ ಬಂದು ಎಂಬತ್ತು ವರ್ಷ ಆಗಿದೆ, ಇನ್ನೊಂದು ವರ್ಷ ಬಂದರೆ ಇವತ್ತಿಗೂ ಬಡವ್ರಿಗೆ ಅವ್ರ ಮಕ್ಳುಗಳಿಗೆ ಒಳ್ಳೆಯ ಗುಣಮಟ್ಟದ ಶಿಕ್ಷಣ ಸಿಗ್ತಾಯಿಲ್ಲ, ಆರೋಗ್ಯ ಸೇವೆಗಳು ಸಿಗ್ತಾಯಿಲ್ಲ, ಇನ್ನೂ ಹಲವಾರು ಹಳ್ಳಿಗಳಿಗೆ ರಸ್ತೆಗಳಿಲ್ಲ, ಬಸ್ ಸಂಪರ್ಕ ಇಲ್ಲ, ದುಡಿಯುವ ಕೈಗಳಿಗೆ ಉದ್ಯೋಗ ಇಲ್ಲ, ನೀರಾವರಿ ಇಲ್ಲ. ಈ ಎಲ್ಲ ಸಮಸ್ಯೆಗಳಿದ್ದಾಗ ನೀವು ನಿಮ್ಮ ಖಾಸಗಿ ವಿಚಾರಗಳನ್ನು ಯಾರೋ ಅಡ್ನಾಡಿಗಳ ಥರ ಮಾತಾಡ್ಕೊಂಡು ಕಾಲಹರಣ ಮಾಡೋದಾದರೆ, ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿಸಿರುವಂಥ ವಿಧಾನಸೌಧ ಕಲ್ಲಿನ ಕಟ್ಟಡ ತಣ್ಣಗದೆ ಅಂತ ಹೋಗಿ ಸೇರ್ಕೊಂಡು ಉಣ್ಬಿಟ್ಟು ಸುಮಾನ ತೇಲ್ಸೋದಾದರೆ ಅಂಥ ಅಧಿವೇಶನದ ಅವಶ್ಯಕತೆಗಳು ರಾಜ್ಯದ ಜನರಿಗೆ ಇದೆಯಾ ಅಂದರೆ ಖಂಡಿತ ಇಲ್ಲ ಅಂತ ನಾನು ಭಾವಿಸ್ತೀನಿ.
ಯಾವ ಅಧಿವೇಶನವೂ ಬೇಡಿ, ಏನೂ ಬೇಡಿ. ಮುಖ್ಯಮಂತ್ರಿಗಳು ವರ್ಷಕ್ಕೊಂದ್ಸಲ ಬಂದು ವಿಧಾನಸಭೆಯಲ್ಲಿ ಬಜೆಟ್ ಮಂಡಿಸ್ಬಿಡ್ಲಿ. ಹಿಂದಿನ ಬಜೆಟಲ್ಲಿ ನೀವೇನೇನು ಘೋಷಣೆ ಮಾಡಿದ್ದಿ, ಅವು ಎಷ್ಟು ಕಾರ್ಯರೂಪಕ್ಕೆ ಬಂದವೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಚರ್ಚೆ ಅಂತೂ ನಡೀದಿಲ್ಲ. ಸುಮ್ಮನೆ ಬಜೆಟಲ್ಲಿ ಘೋಷಣೆ ಮಾಡ್ತಾರೆ, ಪಕ್ಷದ ಪ್ರಣಾಳಿಕೆಯಲ್ಲಿರುವಂಥ ವಿಚಾರ ಎಷ್ಟು ಜಾರಿ ಮಾಡಿದಿರಿ ಏನು ಅಂತ ಚರ್ಚೆ ನಡೆಯೋದಿಲ್ಲ. ನೀನು ಕಳ್ಳ, ನೀನು ಕಳ್ಳ, ನೀವು ಅಧಿಕಾರದಲ್ಲಿದ್ದಾಗ ಒಟ್ಟಿಗೆಯಲ್ಲಿ ತಿಂದಿದ್ರೆ ಈಗ ನಾವು ತಿಂತಾಯಿದ್ದೀವಿ. ನೀವು ಅಧಿಕಾರ ಇಲ್ಲದೆ ಇದ್ದಾಗ ಅಷ್ಟು ಪರ್ಸೆಂಟ್ ಲೆಕ್ಕದಲ್ಲಿ ಕಳ್ತನ ಮಾಡಿದರೆ ನಾವು ಮಾಡ್ತಾವಿ. ಇಂಥ ಕೆಲಸಕ್ಕೆ ಬಾರದ ಚರ್ಚೆಗಳ ಬಗ್ಗೆ ವಿಚಾರ ನಡೆಸೋದಾದರೆ ಅಂಥ ಅಧಿವೇಶನದ ಅವಶ್ಯಕತೆ ಏನಿದದು? ತೊಂಬತ್ತರ ಇಳಿ ವಯಸ್ಸು ಮಾನ್ಯ ಎಚ್ ಡಿ ದೇವೇಗೌಡರು ಸಂಸತ್ತಲ್ಲಿ ಮಾತನಾಡ್ತಾ ಇರ್ತಾರೆ. ಒಂದು ಕಡೆ ಆಂಧ್ರ ತೆಲಂಗಾಣದವರು, ಮತ್ತೊಂದು ಕಡೆ ತಮಿಳ್ನಾಡೋರು. ಅವ್ರಿಗೆ ಬಿಡಬೇಕಾದಂಥ ನೀರಿನ ಪಾಲನ್ನು ಬಿಟ್ಟು ಹೆಚ್ಚುವರಿ ನೀರು ಸಮುದ್ರಕ್ಕೆ ಹೋಯ್ತಾ ಇದೆ. ಆ ನೀರನ್ನು ನಾವು ಬಳಕೆ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ಕುಡಿಯೋದಕ್ಕೆ ನೀರು ಕೊಡಿ ಅಂತೇಳಿ ಸ್ಪೀಕರ್ಗೆ ಕೈ ಮುಗಿದು ತೊಂಬತ್ತು ವರ್ಷದ ಚಿಲ್ಲರೆಯ ವಯಸ್ಸು ದೇವೇಗೌಡರು ಗೋಗರಿತಾ ಇರ್ತಾರೆ. ಅಂತಹ ಬದ್ಧತೆ, ಜನರ ಮೇಲಿನ ಕಳಕಳಿ, ಕಾಳಜಿ ಈಗಿನ ಜನಪ್ರತಿನಿಧಿಗಳಿಗೆ ಯಾಕಿಲ್ಲ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರೋದು ಪ್ರಜಾಪ್ರಭುತ್ವ, ಅಬ್ರಹಾಂ ಲಿಂಕನ್ ಹೇಳಿರೋದು. ಆದರೆ ಇವತ್ತಿನ ಜನಪ್ರತಿನಿಧಿಗಳು ಹೇಳೋದು ನನಗೋಸ್ಕರ, ನನ್ನ ಹೆಂಡ್ತಿಗೋಸ್ಕರ, ನನ್ನ ಮಕ್ಳಿಗೋಸ್ಕರ, ನನ್ನ ಬಂಧು ಬಳಗಕ್ಕೋಸ್ಕರ ಇರೋದೇ ಪ್ರಜಾಪ್ರಭುತ್ವ ಅಂತ ಇವತ್ತಿನ ಜನಪ್ರತಿನಿಧಿಗಳು ಭಾವಿಸಿರುವಂತಿದೆ. ಒಬ್ಬ ಎಮ್ ಎಲ್ ಎ ಆಯ್ತಿದ್ದಂಗೆ ಅವ್ರ ಅಣ್ಣನ ತಮ್ಮನ ಯಾರ್ಯಾರ ಯಾವ್ಯಾವ ಬೋರ್ಡ್ ಚೇರ್ಮನ್ ಮಾಡ್ಬೋದು, ಜಿಲ್ಲಾ ಪಂಚಾಯತಿ ನಿಲ್ಲಿಸ್ಬೋದು, ಎಮ್ ಎಲ್ ಸಿ ಮಾಡ್ಬೋದು, ಇನ್ಯಾವ ಸಹಕಾರ ಸಂಘಕ್ಕೆ ನಾಮಕರಣ ಮಾಡ್ಬೋದು, ನಿರ್ದೇಶಕರು ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಚಿಂತೆ ಮಾಡಿಕೊಂಡು ನೀವು ನೀವು ಉದ್ಧಾರ ಆಯ್ತಿದ್ದೀರ ಹೊರ್ತು ರಾಜ್ಯದ ಜನ ಕಷ್ಟದಲ್ಲವ್ರೆ, ಅವರ ಕಷ್ಟಕ್ಕೆ ಸ್ಪಂದಿಸಿ ಏನಾದರೂ ಒಂದು ಒಳ್ಳೇದು ಮಾಡುಮ ಅಂತ ಏನಾದ್ರು ಚರ್ಚೆ ಮಾಡಿರ? ನಿಮಾನ್ಸಿದ್ ಬಂದಿರೋರು ಆಡ್ತಾರೆ ಒಬ್ಬೊಬ್ಬರು. ನಿಮಾನ್ಸ್ಗೆ ಹೋಗಿ ನೋಡಬೇಕು, ಶಾಂತಿನಗರ ಆದಮೇಲೆ ನಿಮಾನ್ಸ್ ಸಿಗ್ತದಲ್ಲ, ಪಾಪ ಹುಚ್ಚು ಬಂದಿರೋರು ನೋಡ್ತಾಯಿದ್ರೆ ಏನೇನೋ ಮಾತನಾಡ್ಕೋತಾ ಇರ್ತಾರೆ. ಅವ್ರು ಯಾರ್ಯಾರೋ ಪಾಪ ನಾನು ಫಿಲಮ್ ಡೈರೆಕ್ಟ್ರ್ ಆಗಬೇಕು, ನಾನು ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂದವರು ಏನೂ ಆಗಿರೋಕ್ಕಾಗೋದಿಲ್ಲ. ಅಂಥವ್ರ ತಿರ್ಗಾಡ್ಕೊಬಂದರೆ ಅಲ್ಲಿ ಇಲ್ಲಿ ವಿಧಾನಸೌಧದಲ್ಲಿ ಆಡ್ತಿದ್ರಲ್ಲ, ಆ ಮಾತುಗಳು ಅಲ್ಲಿ ಜ್ಞಾಪಕ ಬರ್ತವೆ. ಅವರು ಪೂರ್ತಿ ಹುಚ್ಚರು, ಇಲ್ಲಿ ವಿಧಾನಸೌಧದಲ್ಲಿ ಹರಟೆ ಹೊಡ್ತಾ ಕುಂತ್ಕೋರು, ಕೆಲಸಕ್ಕೆ ಬಾರದು ಹುಚ್ಚು. ಒಬ್ರು ಹೇಳ್ತಾರೆ ನಂದು ನೂರೈವತ್ತು ರೂಪಾಯಿ ಸಾಲು, ಉಪಮುಖ್ಯಮಂತ್ರಿಗಳು ಹಾಕಿರೋದು ಒಂದೂವರೆ ಸಾವಿರ ರೂಪಾಯಿ, ಹದಿನಾರು ಹದಿನೈದು ಸಾವಿರ ರೂಪಾಯಿ ಸಾಲು ಅದು.
ದೋಸೆ ತಿನ್ನೋದು, ಪಂಚೆ ಬಿಚ್ಚೋಯ್ತು ಅನ್ನೋದು, ಇದೇನು ಇದು ಜನಪ್ರತಿನಿಧಿಗಳ ಲಕ್ಷಣವೇ ಇವೆಲ್ಲ? ಈ ಟೀಕೆ ಮಾಡ್ತಾ ಇಲ್ಲ, ವಾಸ್ತವವನ್ನು ಈ ರಾಜ್ಯದ ಜನತೆಯ ಮುಂದಿಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಏಕೆಂದರೆ ಜನಪ್ರತಿನಿಧಿಗಳು ಅವ್ರ ಹೆಂಡ್ತಿ ಮಕ್ಕಳು ಸೋಕಿ ಮಾಡ್ತಾ ಇರೋದು, ಉಣ್ತಾ ಇರೋದು, ತಿಂತಾ ಇರೋದು, ಹಗಲು ದರೋಡೆ ಮಾಡ್ತಾ ಇರೋ ದುಡ್ಡು ಈ ರಾಜ್ಯದ ಜನರ ತೆರಿಗೆ ಹಣ. ಈ ರಾಜ್ಯದ ಒಬ್ಬ ಪ್ರಜೆಯಾಗಿ ಖಜಾನೆಗೆ ಹೋಗ್ತಾ ಇರ್ತಕ್ಕಂಥ ಹಣದಲ್ಲಿ ನಂದು ಪಾಲಿರ್ಲಾಗಿ ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸೋಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂಥ ಸಂವಿಧಾನದ ವಾಕ್ ಸ್ವಾತಂತ್ರ್ಯ ಕೊಟ್ಟಿದೆಯಲ್ಲ, ಅದರ ಹಿನ್ನೆಲೆಯಲ್ಲಿ ನಾನು ಟೀಕೆ ಮಾಡ್ಬೋದು. ನಾನು ಬೆಳಗ್ಗೆ ಎದ್ದು ಮುಖ ತೊಳಿತೀನಿ, ಪೇಸ್ಟಲ್ಲಿ ಹಲ್ಲುಜ್ತೀನಿ, ಕಾಫಿ ಟೀ ಕುಡಿತೀನಿ, ಬೈಕಲ್ಲಿ ಹೋಗ್ತೀನಿ, ಪೆಟ್ರೋಲ್ ಬಳಸ್ತೀನಿ, ಊಟ ತಿಂಡಿ ಮಾಡ್ತೀನಿ. ಅದ್ರ ಮೇಲೂ ಜಿ ಎಸ್ ಟಿ ಇರ್ತದೆ, ಎಸ್ ಎಸ್ ಟಿ ಇರ್ತದೆ. ಸಂಜೆ ಆದಮೇಲೆ ಒಂದು ತೊಂಬತ್ತು ಬಿಡ್ತೀನಿ ಅಪರೂಪಕ್ಕೆ, ಅದರಲ್ಲೂ ತೆರಿಗೆ ಹೋಯ್ತದೆ. ಈ ರೀತಿ ಎಲ್ಲ ತೆರಿಗೆ ಹೋಯ್ತಾ ಇರುವಾಗ ತಪ್ಪು ಮಾಡಿದವರು ತಪ್ಪು ಮಾಡ್ತಾವ್ರೆ ಅಂತ ಹೇಳುವ ಅಂಥ ಹಕ್ಕು, ಸ್ವತಂತ್ರ ನನಗಿದೆ. ಹಾಗಾಗಿ ದಯವಿಟ್ಟು ವಿಧಾನಸೌಧ ಮುಂಭಾಗ ಬರ್ಸಿದ್ದಾರಲ್ಲ, ಸರ್ಕಾರಿ ಕೆಲಸ ದೇವರ ಕೆಲಸ. ಈ ರಾಜ್ಯದಲ್ಲಿರುವಂಥ ಏಳೂವರೆ ಕೋಟಿ ಜನಗಳಿಗೆ ಏಳುವರೆ ಲಕ್ಷ ಮಾತ್ರ ಸರ್ಕಾರಿ ನೌಕರರಾಗೋದಕ್ಕೆ ಸಾಧ್ಯ. ಅಂದರೆ ನೂರಕ್ಕೆ ಒಬ್ಬನಿಗೆ ಸರ್ಕಾರಿ ಕೆಲಸ ಸಿಗ್ತದೆ. ಇನ್ನೂರ ಇಪ್ಪತ್ನಾಲ್ಕು ಜನ ಮಾತ್ರ ಶಾಸಕರಾಗಲಿಕ್ಕೆ ಸಾಧ್ಯ, ಮೂವತ್ತ್ನಾಲ್ಕು ಜನ ಮಂತ್ರಿಗಳಾಗಲಿಕ್ಕೆ ಸಾಧ್ಯ, ಒಬ್ಬ ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ, ಎಪ್ಪತ್ತೈದು ಜನ ವಿಧಾನ ಪರಿಷತ್ ಸದಸ್ಯರಾಗೋದಕ್ಕೆ ಮಾತ್ರ ಸಾಧ್ಯ. ಇಂಥ ಅವಕಾಶ ಎಲ್ಲರಿಗೂ ಸಿಗಲ್ಲ. ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಅದಕ್ಕೆ ಅಲ್ಲಿ ಬರ್ಸಿರೋದು ಸರ್ಕಾರಿ ಕೆಲಸ ಅಂದರೆ ದೇವ್ರ ಕೆಲಸ. ದೇವ್ರು ಅಂದರೆ ಯಾರು? ಪ್ರಜೆಗಳೇ ಪ್ರಭುಗಳು. ನಿಮ್ಮನ್ನು ಓಟ್ ಹಾಕಲ್ಲಿ ಕುಣ್ಸಿರ್ತಾರಲ್ಲಪ್ಪ, ಆ ಮತದಾರರ ಮತದಾನದ ಭಿಕ್ಷೆಯಿಂದ ನೀವು ಅಲ್ಲಿ ಮೆರೀತಾ ಇದ್ದೀರಿ, ವಿಧಾನಸೌಧದಲ್ಲಿ ಮೆರಿತೀರಿ, ಹಿಂದೆ ಮುಂದೆ ಎಸ್ಕಾರ್ಟಲ್ಲಿ ಓಡಾಡ್ತೀರಿ, ಗೂಟದ ಕಾರಲ್ಲಿ ಓಡಾಡ್ತೀರಿ, ಹೊರದೇಶಕ್ಕೆ ಹೋಗ್ತೀರಿ, ಮೋಜು ಮಸ್ತಿ ಮಾಡ್ತೀರಿ, ಸೋಕಿ ಮಾಡ್ತೀರಿ, ಚಿನ್ನ ಮಾಡ್ಕೋತೀರಿ, ಆಸ್ತಿ ಮಾಡ್ಕೋತೀರಿ, ಹಣ ಮಾಡ್ಕೋತೀರಿ, ಮೂರ್ನಾಲ್ಕು ತಲೆಮಾರು ಕುಂತ್ಕೊಂಡು ಉಣ್ಣುವಷ್ಟು ದುಡ್ಡು ಮಾಡ್ತೀರಿ. ಅದು ಯಾರಿಂದ? ಈ ರಾಜ್ಯದ ಜನರ ಮತದಾನದ ಭಿಕ್ಷೆ ಕೊಟ್ಟಿರೋದ್ರಿಂದ. ನಂತರ ಈ ರಾಜ್ಯದ ಮತದಾರರ ತೆರಿಗೆ ಹಣವನ್ನು ಹಗಲು ದರೋಡೆ ಮಾಡಿ ನೀವು ದೊಡ್ಡ ಕುಳ ಆಯ್ತೀರಿ. ಅದು ನಿಮ್ಮ ತಲೆಯಲ್ಲಿದ್ದು ಆ ದೊಡ್ಡ ಕುಳ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ನಾಡಿನ ಜನಸಾಮಾನ್ಯರಿಗೆ, ನಾಡಿನ ಪ್ರಜೆಗಳಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ನೀವು ಯೋಚನೆ ಮಾಡಿದ್ರೆ ಸಾಕು.
ಭ್ರಷ್ಟಾಚಾರ ಬಿಡಿ, ನೂರು ರೂಪಾಯಿಲಿ ಇಪ್ಪತ್ತೈದು ರೂಪಾಯಿ ತಿನ್ನಿ, ಎಪ್ಪತ್ತೈದು ರೂಪಾಯಿನ ಕೆಲಸನಾರು ಮಾಡಿ, ಜೊತೆ ಕೊನೆಗೆ ಐವತ್ತು ರೂಪಾಯಿನ ಕೆಲಸ ಮಾಡಿದ್ರೂ ಗಾಂಧೀಜಿ ಕಂಡಂಥ ರಾಮರಾಜ್ಯದ ಕಲ್ಪನೆ ಸಾಕಾರಗೊಳ್ತದೆ ಅಂತ ಹೇಳ್ತಾ ನನ್ನ ಈ ಸಾಮಾಜಿಕ ಜಾಲತಾಣದ ವಿಡಿಯೋಗೆ ಪೂರ್ಣ ವಿರಾಮ ಆಗ್ತಾ ಇದ್ದೀನಿ ಬಂಧುಗಳೇ. ಮತ್ತೊಂದು ಹೊಸ ವಿಚಾರದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಎಲ್ಲರೂ ಹುಷಾರಾಗಿರಿ, ಚೆನ್ನಾಗಿರಿ, ನಗ್ನಗ್ತಾ ಇರಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಶುಭ ದಿನ.